ಮೂವಿ ತುಂಬ ಚೆನ್ನಾಗಿದೆ. ಶ್ರೇಯಸ್ ಅವ್ರ ಆ್ಯಕ್ಟಿಂಗ್ ಆಗು ಚೆನ್ನಾಗಿದೆ. ಆ್ಯಂಡ್ then also ಒಳ್ಳೆ ಗ್ರೇಟ್ ಮೆಸೇಜ್ ಇದೆ ಇದು. ಎಲ್ಲ ಹೆಂಗಸರು ಎಲ್ಲ they should know, ಅಂದರೆ ಸ್ಪೆಸಿಫಿಕಲಿ ಟೀನೇಜರ್ಸ್ನು ಅವರು they should understand this, what is the crime that is happening using this cyber ಇದು. ಸೊ ಅವೆಲ್ಲ ತುಂಬ ಚೆನ್ನಾಗಿದೆ. ಒಂದು very good different movie, and then acting of Shreyas is too good. Three cheers to Shreyas, very good, all the best.
ತುಂಬಾನೇ ಚೆನ್ನಾಗಿದೆ. ಅದೇ ಅವ್ರು ಹೇಳ್ದಾಗೆ ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಎಷ್ಟೊಂದು ಪ್ರಾಬ್ಲಮ್ಗಳನ್ನ ಈಗಿನ ಜನ್ರೇಷನ್ ಅವ್ರು ಫೇಸ್ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅದರಿಂದೆಲ್ಲ. ಸೊ ಹೆಣ್ಮಕ್ಳು ಬಂದು ಈ ಮೂವಿ ನೋಡಲೇಬೇಕು. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಶ್ರೇಯಸ್ ಆ್ಯಕ್ಟಿಂಗ್ ಮಾತ್ರ too good. All the best Shreyas and the entire team.
ನಮ್ಮ ಹೆಣ್ಮಕ್ಕಳು ಈ ಫಿಲಮ್ ನೋಡಿ ತುಂಬ ಎಚ್ಚೆತ್ಕೋಬೇಕೆಂದು ನಾನು ಕೇಳ್ಕೊತೀನಿ. ಯಾಕಂದರೆ ಫಿಲಮಲ್ಲಿ ಇವಾಗ ನಡೀತಕ್ಕಿರ್ತಕ್ಕಂಥ ಸನ್ನಿವೇಶಗಳನ್ನೇ ತೋರಿಸಿರೋದು ಜಾಸ್ತಿ. ಅದರಲ್ಲಿ ಆ್ಯಕ್ಟಿಂಗ್ ಇರ್ಬೋದು, ಎಲ್ಲರೂ ಸಾಧು ಕೋಕಿಲ ಸರ್ ಆ್ಯಕ್ಟಿಂಗ್ ಸೂಪರ್ ಆಗಿದೆ ನೋಡಿ, ಕಾಮಿಡಿ ಆಗಿದೆ, ಎಲ್ಲ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಒಳ್ಳೆ ಮೆಸೇಜ್ ಇದೆ ಆ್ಯಕ್ಚುಲಿ. ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಹಾಗೆ ಶ್ರೇಯಸ್ ಅಣ್ಣ ಮತ್ತು ವಿಜಯ್ ಅಣ್ಣ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಹಾಗಾಗಿ ಹೆಚ್ಚಿಗೆ ಹೇಳಲ್ಲ, ಸಾಕು.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ, ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ.
ತುಂಬ ಚೆನ್ನಾಗಿ ಬಂದಿದೆ movie. S Narayan sir direction ಅಂದರೆ ಫ್ಯಾಮಿಲಿ ಆಡಿಯನ್ಸ್ ನೋಡೋ ಅಂಥ ಮೂವಿ. ಸೊ ಇದು ಆಫ್ಟರ್ ಸು ಫ್ರಮ್ ಸೋ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ನೋಡೋ ಅಂಥ ಒಳ್ಳೆ ಮೂವಿ ಇದು. ಮತ್ತು ಪೇರೆಂಟ್ಸ್ ಜವಾಬ್ದಾರಿ ಮತ್ತು ಇವಾಗಿನ ಜನ್ರೇಷನ್ಗೆ ಸೈಬರ್ ಕ್ರೈಮ್ ಬಗ್ಗೆ ಎಲ್ಲದರ ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ ಡೈರೆಕ್ಷನ್ನು. ಒಳ್ಳೆ ಮೆಸೇಜ್ ಇದೆ, ಯಾರು ಮಿಸ್ ಮಾಡ್ಕೋಬೇಡಿ. ದುನಿಯಾ ವಿಜಯ್ ಅವ್ರ ಆ್ಯಕ್ಟಿಂಗು ಸಖತ್ತಾಗಿದೆ. So overall good movie, miss ಮಾಡ್ಕೋಬೇಡಿ ಯಾರು. Thank you.
Jai Marutha super movie ಆಗುತ್ತಾ ಅನ್ನೋ ಡೌಟೇ ಬೇಡ. ಸಿನಿಮಾ ಆ ಲೆವೆಲ್ಗಿದೆ. ಎಸ್ ನಾರಾಯಣ್ ಕಥೆ ಬರೆದ್ರೆ ಖರಾಬಾಗಿರುತ್ತೆ ಅನ್ನೋ ಮತ್ತೊಮ್ಮೆ ಪ್ರೂವ್ ಆಗಿದೆ. ನಮ್ಮ ಬ್ಲಾಕ್ ಕೋಬ್ರಾ ದುನಿಯಾ ವಿಜಯ್ ಅವರು ಪೊಲೀಸ್ ಗೆಸ್ಟ್ ರೋಲಲ್ಲಿ ಬೆಸ್ಟ್ ಆಕ್ಷನ್ ಮಾಡಿದ್ರೆ, ಬೆಸ್ಟ್ ಫೈಟಿಂಗ್ ಹೊಡೆದ್ರೆ, ಒಂದು ಒಳ್ಳೆ ಸ್ಟೋರಿಗೆ ಅವರು ಪಾತ್ರ ಮಾಡಿದ್ದಾರೆ. ಇನ್ನು ಶ್ರೇಯಸ್ ಅವರು, ಹೀರೋ ಶ್ರೇಯಸ್ ಅವರು ಏನಿದ್ದಾರೆ, ಅವರು ಒಳ್ಳೆ ಡ್ಯಾನ್ಸ್ ಮಾಡಿದರೆ ಮತ್ತು ಒಳ್ಳೆ ಫೈಟ್ ಮಾಡಿದರೆ. ಮತ್ತು ಹೀರೋಯಿನು ಪಾತ್ರ ಕಡಿಮೆ, ಆದರೆ ನೋಡೋಕೆ ಮಾತ್ರ ಮಸ್ತಾಗಿ ಕಾಣಿಸಿದ್ದಾರೆ. ಇನ್ನು ರಂಗಾಯಣ ರಘು ಆಗಿರ್ಬೋದು, ನಮ್ಮ ರವಿಚಂದ್ರನ್ ಆಗಿರ್ಬೋದು ಮತ್ತು ನಮ್ಮ ತಾರಾ ಮೇಡಮ್ ಒಳ್ಳೆ ಆಕ್ಷನ್ ಮಾಡಿದರೆ. ಟೋಟಲಿ ಒಂದು ಫ್ಯಾಮಿಲಿ ಎಮೋಷನ್ ಮೂವಿ. ಹೆಣ್ಮಕ್ಳು ಏನು ಇವತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳು ನಂಬ್ಕೊಂಡು ಲವ್ಗಳು ಮಾಡ್ಕೊಂಡು ತಂದೆ ತಾಯಿ ಸಾಕಿರ್ತಾರೆ, ಅವ್ರನ್ನೆಲ್ಲ ಬಿಟ್ಕೊಂಡು ಇವರು ಏನೋ ಗಂಟು ಮುಟ್ಟೆ ನಿಂತ್ಕೊಂಡು ಹೋಗ್ತಾರೆ ಚಿನ್ನ ಬಂಗಾರ ಅಂತ ಹೇಳಿ, ಅಂಥವ್ರಿಗೆ ಯಾವ ರೀತಿ ಮೋಸ ಆಗುತ್ತೆ ಮತ್ತು ದೇಶ ಬೇರೆ ದೇಶದಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಮಾಡಿದರೆ. ಇಂಥ ಸ್ಟೋರಿಗಳನ್ನ ಲವ್ ಮಾಡೋರೆಲ್ಲ ದಯವಿಟ್ಟು ಬಂದು ನೋಡಿ. ಅಬ್ರಕದಬ್ರ ಈ ಸಿನಿಮಾದಲ್ಲಿ ಅವರೇ ಬ್ಲ್ಯಾಕ್ ಕೊಬ್ರಾ ಅವ್ರಿದ್ರೆ ಸಿನಿಮಾ ಸಿಕ್ಸರೆ.